Hello investors, welcome to this video. ಈ ವಿಡಿಯೋದಲ್ಲಿ Face Value ಎಂದರೆ ನೋಡೋಣ. ಶೇರ್ ಮಾರ್ಕೆಟ್ ಅಲ್ಲಿ ನಾವೇನೇನು ಕಲಿತೀವಿ ಇಲ್ಲಿ ಅಂದ್ರೆ, what is what is face value, what is face value, formula of face value, example of face value, importance of face value, market price versus face value, what is what is a split, stock splits ಅಂತಂದ್ರೇನು, ಸ್ಪ್ಲಿಟ್ ಎಕ್ಸಾಂಪಲ್ ನೋಡೋಣ, ಯಾಕೆ ಕಂಪ್ನಿ ಸ್ಪ್ಲಿಟ್ ಮಾಡುತ್ತೆ ಅಂತ. ಸೊ ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. What is split ಅಂದ್ರೆ, ಸ್ಪ್ಲಿಟ್ ಅಂದ್ರೆ ಏನು, split sorry what is face value. Face value ಅಂದ್ರೆ ಒಂದು ಕಂಪ್ನಿಯ ಒರಿಜಿನಲ್ ವ್ಯಾಲ್ಯೂವಿಗೆ ನಾವು Face Value ಅಂತೀವಿ. ಈ Face Value ಏನಂತಂದ್ರೆ ಫಿಕ್ಸ್ ಇರುತ್ತೆ, ಇದು ಕಂಪ್ನಿ ಬುಕ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದು ಮಾರ್ಕೆಟ್ ಪ್ರೈಸು ಮತ್ತೆ Face Value ಸೇಮ್ ಇರಲ್ಲ. ಮಾರ್ಕೆಟ್ ಪ್ರೈಸ್ ಏನಂದ್ರೆ ಸಪ್ಲೈ ಅಂಡ್ ಡಿಮ್ಯಾಂಡ್ ಮೇಲೆ ವೇರಿಯೇಷನ್ ಆಗ್ತಿರುತ್ತೆ. ಒಂದು ಎಕ್ಸಾಂಪಲ್ Face Value ಯಾವ ತರ ಕಂಡುಹಿಡಿಯೋದು ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎ ಅನ್ನೋ ಕಂಪ್ನಿ ಇದೆ, ಇದು ಒನ್ ಲ್ಯಾಕ್ ವರ್ತ್ ಇದೆ, ಒನ್ ಲ್ಯಾಕ್ ಇದೆ. ಸೊ ಪ್ರಮೋಟರ್ ಪ್ರೀ ಅಂತ ಇದು ಮಾಡ್ತೀನಿ ಶಾರ್ಟ್ ಕಟ್. ಪ್ರೀ ಅಂದ್ರೆ ಇದು ಟೆನ್ ಟೆನ್ ತೌಸಂಡ್ ಶೇರ್ಸ್ ಇದಾರೆ, ಶೇರ್ಸ್ ಇದಾವೆ ಇಲ್ಲಿ ಟೆನ್ ತೌಸಂಡ್ ಶೇರ್. ಇಲ್ಲಿ one lakh divided by ten K, ten thousand share ಇದಾವಲ್ಲ, ಇದಕ್ಕೇನು ಡಿವೈಡ್ ಮಾಡಿದ್ರೆ ಏಟಾಗುತ್ತೆ ನಮಗೆ ಟೆನ್ ಟೆನ್ ರುಪೀಸ್ ಬರುತ್ತೆ. ಈ ಟೆನ್ ರುಪೀಸ್ನ ಏನ್ ಮಾಡ್ತೀವಿ ನಾವು face value face value original value ಅಂತ ಕರಿತೀವಿ. ಟೆನ್ ರುಪೀಸ್ನೇ so face value or original value ಅಂತ ಕರಿತೀವಿ ನಾವು. ಇದು ಹೇಗೆ ಅಂದ್ರೆ Face Value ಅಂದ್ರೆ ಈಗ I P O ಪ್ರತಿ ಒಂದು ಕಂಪ್ನಿಗಳನ್ನು ಶೇರ್ ಮಾರ್ಕೆಟ್ ಲಿಸ್ಟ್ ಆಗ್ಬೇಕಾದ್ರೆ I P O ಮುಖಾಂತರನೇ ಲಿಸ್ಟ್ ಆಗ್ಲೇಬೇಕು. I P O list ಆದ್ಮೇಲೆನೆ ನಾವು ಶೇರ್ ಮಾರ್ಕೆಟ್ ಅಲ್ಲಿ ಬೈ ಮತ್ತು ಸೆಲ್ ಮಾಡ್ಬೋದು ಒಂದು ಸ್ಪೆಸಿಫಿಕ್ ಟೈಮ್ ಅಲ್ಲಿ. ಇದು I P O list ಆಗ ಆಗುವಾಗ ಏನ್ ಮಾಡುತ್ತೆ, ಇದೇನಂತ Face Value ಏನ್ ಮಾಡ್ತಾರೆ ಅವ್ರು ಫಿಕ್ಸ್ ಮಾಡ್ತಾರೆ. Face Value ಅಂದ್ರೆ ಮಿನಿಮಮ್ ಏನಂತ, ಮ್ಯಾಕ್ಸಿಮಮ್ ಏನಂದ್ರೆ ಟೆನ್, ಮಿನಿಮಮ್ ಏನಂದ್ರೆ ಒನ್. ಸೊ ಈ ಬಿಟ್ವೀನ್ ಅಲ್ಲಿ ಇಲ್ಲಿ ಎರಡು ಮಾಡ್ಬೋದು, ಐದು ಮಾಡ್ಬೋದು, ಮೂರು ಮಾಡ್ಬೋದು. ಸೊ ಅವ್ರು ಎಷ್ಟು ಇದ್ ಮಾಡ್ತಾರೆ ಅದು Face Value ಒರಿಜಿನಲ್ ವ್ಯಾಲ್ಯೂ ಅಂತ ಇದ್ ಮಾಡ್ತಾರೆ. ಇಲ್ಲಿ ನೆಕ್ಸ್ಟ್ ಏನಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. Face Value ಟೆನ್ ರುಪೀಸ್ ಇದೆ, ಟೆನ್ ರುಪೀಸ್ ಇದೆ. ಒಂದು ಇಶ್ಯೂ ಪ್ರೈಸ್ ಎಷ್ಟಿದೆ, ಇಶ್ಯೂ ಪ್ರೈಸ್ ಹಂಡ್ರೆಡ್ ರುಪೀಸ್ ಇದೆ. ಹಂಡ್ರೆಡ್ ರುಪೀಸ್ ಇದೆಯಲ್ಲ, face value hundred rupees divided by sorry minus ten ಆದ್ರೆ ಎಷ್ಟಾಗುತ್ತೆ, ninety rupees. So ninety ರುಪೀಸೇ premium ಅಂತ ಕರಿತೀವಿ ನಾವು. ನೈಂಟಿ ರುಪೀಸೇ ಪ್ರೀಮಿಯಂ ಅಂದ್ರೆ ನಾವು ಟೆನ್ ರುಪೀಸ್ ಇದು ಕಂಪ್ನಿ ಪ್ರೈಸ್ ಇರೋದು ಟೆನ್ ರುಪೀಸ್. ಇಶ್ಯೂ ಏನ್ ಮಾಡಿದಾರೆ I P ಒದಲ್ಲಿ ಏನ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಇಶ್ಯೂ ಮಾಡಿದ್ದಾರೆ. ಹಂಡ್ರೆಡ್ ರುಪೀಸ್ ಇಶ್ಯೂ ಮಾಡಿದ್ರೆ ನೈಂಟಿ ರುಪೀಸ್ ಕೊಟ್ಟು ನಾವು ಪ್ರೀಮಿಯಂ ಕೊಟ್ಟು ಬೈ ಮಾಡಿ ಎಕ್ಸ್ಟ್ರಾ ನೈಂಟಿ ರುಪೀಸ್ ಕೊಟ್ಟು ಪ್ರೀಮಿಯಂ ಕೊಟ್ಟು ಬೈ ಮಾಡ್ತಾ ಇದ್ವಿ. ಇದನ್ನೇ Face Value, ಒರಿಜಿನಲ್ ವ್ಯಾಲ್ಯೂ ಅಂತ ಕರಿತೀವಿ. ನಾವೇನ್ ಮಾಡೋಣ, ಇಲ್ಲಿ ಒಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ನೀವು ಗೂಗಲ್ ಓಪನ್ ಮಾಡಿ ಐಚು ಏನಂದ್ರೆ ವಾಚ್ I P O ಮತ್ತು ಜಿ ಎಂ ಪಿ ಅಂತ ಟೈಪ್ ಮಾಡಿ. ನಾನು ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಇಲ್ಲಿ ಏನ್ ಕಾಣ್ತಾ ಇದೆ ಪ್ರೈಸ್. ಇದು Face Value ಎಷ್ಟು? Face Value ಟೆನ್ ರುಪೀಸ್ ಇದೆ. Face Value ಟೆನ್ ರುಪೀಸ್ ಇದೆ. ಇದು price bond, issue price bond ಎಷ್ಟಿದೆ ಇಲ್ಲಿ? ಟೂ not two ನಾ ಟೂ not five ಇಂದ ಟೂ not sixteen, ಎರಡ್ನೂರ ಹದಿನಾರು ರೂಪಾಯಿ ಇದೆ. ಸೊ ಇಲ್ಲಿ ನಾವು ಎಕ್ಸ್ಟ್ರಾ ಎಷ್ಟು ಪೇ ಪೇ ಮಾಡೋ original value ten, original value face value ten, ಎರಡ್ನೂರ ಹದಿನಾರು ರೂಪಾಯಿ ನಾವು ಕ್ಯಾಲ್ಕುಲೇಟ್ ಮಾಡಿ ಎರಡ್ನೂರ ಹದಿನಾರು ಎರಡ್ನೂರ ಎರಡ್ನೂರ ಹದಿನಾರಲ್ಲಿ ಟೆನ್ ರುಪೀಸ್ ಮೈನಸ್ ಮಾಡ್ರೆ ಎಷ್ಟಾಗುತ್ತೆ? ಎರಡ್ನೂರ ಆರು ರೂಪಾಯಿ. ನಾವು ಎರಡ್ನೂರ ಆರು ರೂಪಾಯಿ ಪ್ರೀಮಿಯಂ ಕೊಟ್ಟು ಬೈ ಮಾಡ್ತಾ ಇದೀವಿ. ಎರಡ್ನೂರ ಆರು ರೂಪಾಯಿ ಪ್ರೀಮಿಯಂ ಕೊಟ್ಟು ಬೈ ಮಾಡ್ತೀವಿ. ಯಾವುದು ಇದು? ಬೋರನ್ ಬೋರನ್ ಕಂಪ್ನಿ ಅಂತ. ಇದು boron views I P O ಬರ್ತಾ ಇದೆಯಲ್ಲ, ನಾನು ಅಲ್ಲಿ I P O ತೋರಿಸ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಇಲ್ಲಿ. ಇದು Face Value ಬಂದು ಟೆನ್ ರುಪೀಸು. ಇದು ನಾನು ಎರಡ್ನೂರ ಹದಿನಾರು ರೂಪಾಯಿ two sixteen share price. Boron views ಒಂದು ಶೇರ್ ಬೈ ಮಾಡ್ಬೇಕಾದ್ರೆ ಎರಡ್ನೂರ ಹದಿನಾರು ರೂಪಾಯಿ ಕೊಡಬೇಕು. ಎರಡ್ನೂರ ಹದಿನಾರರಲ್ಲಿ ಟೆನ್ ರುಪೀಸ್ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? ನಾವು ಎರಡ್ನೂರ ಆರು ರೂಪಾಯಿ ಕೊಟ್ಟು ಬೈ ಮಾಡ್ತಿದ್ವಿ. ಎರಡ್ನೂರ ಆರು ರೂಪಾಯಿನೇ ಇದನ್ನೇ ಪ್ರೀಮಿಯಂ ಅಂತ ಕರೆಯೋದು ನಾವು. ಇದನ್ನೇ ಪ್ರೀಮಿಯಂ ಅಂತ ಕರೆಯೋದು. ಇದಕ್ಕೆ ನಾವು ಒರಿಜಿನಲ್ ವ್ಯಾಲ್ಯೂ ಅಂತ ಕರಿತೀವಿ. ನಾವು ಏನಂತ ಕರಿತೀವಿ? ಒರಿಜಿನಲ್ ವ್ಯಾಲ್ಯೂ ಅಂತ. ಸೊ ಈಗ ನಾವು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಎಕ್ಸಾಂಪಲ್ ಎ ಅನ್ನೋ ಕಂಪ್ನಿ ಅಂದ್ರೆ Face Value ಟೆನ್ ರುಪೀಸ್ ಇದೆ. ಎ ಅನ್ನೋ company share price five hundred ಇದೆ. Face Value ಏನಿದೆ ಟೆನ್ ರುಪೀಸು. ಇದು ಫಿಕ್ಸ್ ಕಾನ್ಸ್ಟೆಂಟ್ ಇರುತ್ತೆ, ಯಾವತ್ತೂ ಚೇಂಜ್ ಆಗಲ್ಲ. ಮಾರ್ಕೆಟ್ ಅಪ್ ಟ್ರೆಂಡ್ ಇದ್ರೂ ಚೇಂಜ್ ಆಗಲ್ಲ, ಡೌನ್ ಟ್ರೆಂಡ್ ಇದ್ರೂ ಚೇಂಜ್ ಆಗಲ್ಲ, ಸೈಡ್ ವೇ ಇದ್ರೂ ಚೇಂಜ್ ಆಗಲ್ಲ. ಮಾರ್ಕೆಟ್ ಪ್ರೈಸ್ ಎಷ್ಟಿದೆ? ಎ ಅನ್ನೋ company market price five hundred ಇದೆ. ಮಾರ್ಕೆಟ್ ಅಪ್ ಟ್ರೆಂಡ್ ಇದ್ರೆ ಇದು ಪ್ರೈಸ್ ಇನ್ಕ್ರೀಸ್ ಆಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮಾರ್ಕೆಟ್ ಡೌನ್ ಟ್ರೆಂಡ್ ಇದ್ರೆ ಇದೇನಾಗ್ತದೆ, ಮಾರ್ಕೆಟ್ ಪ್ರೈಸ್ ಡೌನ್ ಆಗ್ತಾ ಬರ್ತದೆ. ಇದು ಚೇಂಜ್ ಆಗುತ್ತೆ ಎವ್ರಿ ಡೇ. ಎವ್ರಿ ಡೇ ಏನಂದ್ರೆ ಸಪ್ಲೈ ಅಂಡ್ ಡಿಮ್ಯಾಂಡ್ ಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ಇಂಪಾರ್ಟೆನ್ಸ್ ಅಂದ್ರೆ ಏನು? ಈ Face Value ಅಂದ್ರೆ ಏನೇನು ಇವರು ಇಶ್ಯೂ ಮಾಡ್ತಾರೆ. ಫಸ್ಟ್ನೇದು ಏನಪ್ಪಾ ಅಂದ್ರೆ ಇವರು ಡಿವಿಡೆಂಟ್ ಡಿವಿಡೆಂಟ್ ಇಶ್ಯೂ ಮಾಡ್ತಾರೆ. ಸೆಕೆಂಡ್ನೇದು ಸ್ಪ್ಲಿಟ್ ಮಾಡ್ತಾರೆ, ಬೋನಸ್ ಇಶ್ಯೂ ಮಾಡ್ತಾರೆ. ಯಾವ್ದು Face Value ಅಂತ. Face Value in example ten ಇಂದ ಒಂದರವರೆಗೆ ಏನಿರುತ್ತಲ್ಲ ಆ ಕಂಪ್ನಿ ಡಿಪೆಂಡ್ ಅಪನ್ ಆ ಕಂಪ್ನಿ ಪರ್ಫಾರ್ಮೆನ್ಸ್ ಮೇಲೆ ಅದ್ಮೇಲೆ ಅವರು Face Value ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ hundred percentage hundred percentage dividend ಏನು ಇಶ್ಯೂ ಮಾಡಿದ್ರಂದ್ರೆ ಒಂದು ಸೇರಿನ ಈಗ ಟೆನ್ ಟೆನ್ ರುಪೀಸ್ ಇತ್ತಂತ ತಿಳ್ಕೊ face value, hundred hundred rupee dividend issue ಮಾಡ್ತೀವಿ ಅಂದ್ರೆ ಒಂದು ಸೇರಿಗೆ ಎಷ್ಟು ಕೊಡ್ತಾರೆ ಅಂದ್ರೆ ಟೆನ್ ರುಪೀಸ್ ಕೊಡ್ತಾರೆ ಅವರು. ನೀವು ಹಂಡ್ರೆಡ್ ಸೇರ್ ಎಷ್ಟಿರುತ್ತೆ ಅಷ್ಟು ಸೇರಿಗೆ ಒಂದೊಂದು ಒಂದೊಂದು ಸೇರಿಗೆ ಹತ್ತು ರೂಪಾಯಿ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟೇಜ್ ಅಂದ್ರೆ ಅದ್ರಾಗ ಏನಂದ್ರೆ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಅಂದ್ರೆ ಅದು ಎಷ್ಟಾಗುತ್ತೆ ಅಷ್ಟು ವ್ಯಾಲ್ಯೂ ರುಪೀಸ್ ಕೊಡ್ತಾರೆ ನಿಮಗೆ. ಇಲ್ಲಿ ನೋಡೋಣ ಇವಾಗ market price versus face value ಅಂದ್ರೆ ಏನು. ಮಾರ್ಕೆಟ್ ಪ್ರೈಸ್ ರಿಲಯನ್ಸ್ ಇದೆ, ರಿಲಯನ್ಸ್ Face Value ಎಷ್ಟು? ಟೆನ್ ರುಪೀಸ್ ಇದೆ. Reliance original value ten rupees, market price example two thou three thousand two hundred ಇದೆ. ಟಿ ಸಿ ಎಸ್ ಎಷ್ಟಿದೆ? Face Value ಒನ್ ರುಪೀಸ್ ಇದೆ, ಮಾರ್ಕೆಟ್ ಪ್ರೈಸ್ ಬಂದು ಫೋರ್ ತೌಸಂಡ್ ಇದೆ. ಇನ್ಫೋಸಿಸ್ Face Value ಎಷ್ಟಿದೆ? ಫೈವ್ ಇದೆ, ಮಾರ್ಕೆಟ್ ಪ್ರೈಸ್ ಬಂದು ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ಸೊ ಮಾರ್ಕೆಟ್ ಪ್ರೈಸ್ ಏನಂತಂದ್ರೆ ಕಾನ್ಸ್ಟೆಂಟ್ ಇರುತ್ತೆ, ಯಾವತ್ತೂ ಚೇಂಜ್ ಆಗಲ್ಲ. ಸಾರಿ, Face Value ಏನಂದ್ರೆ ಕಾನ್ಸ್ಟೆಂಟ್ ಇರುತ್ತೆ, ಯಾವತ್ತೂ ಚೇಂಜ್ ಆಗಲ್ಲ. ಮಾರ್ಕೆಟ್ ಪ್ರೈಸ್ ಅಂದ್ರೆ ಸಪ್ಲೈ ಮತ್ತು ಡಿಮ್ಯಾಂಡ್ ಮೇಲೆ ಇದು ಮಾರ್ಕೆಟ್ ಪ್ರೈಸ್ ವೇರಿಯೇಷನ್ ಆಗ್ತಿರುತ್ತೆ. ನೀವು ನಾನೇನ್ ಮಾಡ್ತೀನಿ, ಇಲ್ಲಿ ಸ್ಕ್ರೀನರ್ ಓಪನ್ ಮಾಡಿ ಹೋಗಿ, ನೀವು ಸ್ಕ್ರೀನರ್ ಓಪನ್ ಮಾಡಿ ನಾನು ಯಾವ ಒಂದು ಟಾಟಾ ಮೋಟರ್ಸ್ ತಗೊಂಡಿದ್ದೀನಿ ನೋಡಿ ಇಲ್ಲಿ ಟಾಟಾ ಮೋಟರ್ಸ್. ಇಲ್ಲಿ ಟಾಟಾ ಮೋಟರ್ಸ್ ಏನು Face Value ಎಷ್ಟು? ಟೂ ಇದೆ. ಸ್ಲೋ ಇಲ್ಲಿ ಡಿವಿಡೆಂಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಡಿವಿಡೆಂಟ್ ಎಷ್ಟಿದೆ? Zero zero point eight eight four rupees. Market price ಎಷ್ಟಿದೆ? ಕರೆಂಟ್ ಮಾರ್ಕೆಟ್ ಪ್ರೈಸ್ ಏಳ್ ಏಳ್ನೂರ ಹದಿನೆಂಟು ರುಪೀಸ್ ಇದೆ, ಸೆವೆನ್ ಹಂಡ್ರೆಡ್ ಏಯ್ಟೀನ್ ರುಪೀಸ್ ಇದೆ. ಬೇರೆದ್ ನೋಡೋಣ ಇಲ್ಲಿ ಹೆಂಗೆ, ಬೇರೆದು ಯಾವುದು ಅಂದ್ರೆ ಒಂದ್ second, T C S T C S ಎಷ್ಟು? ಟಾಟಾ ಕನ್ಸಲ್ಟೆನ್ಸಿ. ಇಲ್ಲಿ ಇಲ್ಲಿ ಎಷ್ಟಿದೆ ನೋಡು, Face Value ಎಷ್ಟಿದೆ? Face Value ಒಂದಿದೆ. ಡಿವಿಡೆಂಟ್ಸ್ ಎತ್ತಂದ್ರೆ zero one point seven percentage ಕೊಡ್ತಾ ಇದ್ದಾರೆ. ಮಾರ್ಕೆಟ್ ಪ್ರೈಸ್ ಈ ಪ್ರೆಸೆಂಟ್ ಎಷ್ಟಿದೆ? Three thousand five hundred fifteen rupees ಇದೆ. ಮತ್ತೆ ಇನ್ನೊಂದು ಯಾವುದು ನೋಡೋದು, ಇನ್ಫೋಸಿಸ್ ಅಲ್ವಾ? ಇನ್ಫೋಸಿಸ್ ಕೂಡ ನೋಡೋಣ. ಇಂಪಿ ಅಂತ ಟೈಪ್ ಮಾಡಿ ಬರುತ್ತೆ. ಸೊ ಇಲ್ಲಿ ಏನಿದೆ ನೋಡಿ ನೀವು, Infosys sorry Infosys share pri face value ಎಷ್ಟಿದೆ? ಫೈವ್ ರುಪೀಸ್ ಇದೆ. ಡಿವಿಡೆಂಟ್ ಅಂತ two point five two point seventy five two point seventy five percentage ಕೊಡ್ತಾ ಇದ್ದಾರೆ. ಹದಿನೈದು ನೂರ ಅರವತ್ತೈದು ರೂಪಾಯಿ ಶೇರ್ ಪ್ರೈಸ್ ಇದೆ. ನೀವು ಸ್ಕ್ರೀನರ್ ಹೋಗಿ ನೀವು ಚೆಕ್ ಮಾಡ್ಬೋದು, ನಿಮಗೆ ಗೊತ್ತಾಗುತ್ತೆ ಅದು ಯಾವ್ದ್ರಿಂದ ಇದು ಮಾಡ್ತಾರಂತ. ಅಂದ್ರೆ ಸ್ಪ್ಲಿಟ್ ಅಂದ್ರೆ ಏನು? ಸ್ಪ್ಲಿಟ್ ಅಂದ್ರೆ ಒಂದ್ ಎಕ್ಸಾಂಪಲ್, ಶೇರನ್ನು ಇನ್ಕ್ರೀಸ್ ಮಾಡೋದಕ್ಕೆ, ಶೇರನ್ನು ಇನ್ಕ್ರೀಸ್ ಮಾಡ್ತಾರೆ ಅಂದ್ರೆ ಜಾಸ್ತಿ ಮಾಡೋದು. ಈಗ ಹಂಡ್ರೆಡ್ ಶೇರ್ ಇದ್ರೆ ಟೂ ಹಂಡ್ರೆಡ್ ಶೇರ್ ಆಗುತ್ತೆ. ಅಂದ್ರೆ ಅವರು ಡಿಪೆಂಡ್ ಅಪಾನ್ ಅವ್ರು ಸ್ಪ್ಲಿಟ್ ಮಾಡಿದ್ಮೇಲೆ ಒನ್ ರೇಸ್ ಟು ಟೂ ಮಾಡ್ಬೋದು, ತ್ರೀ ಮಾಡ್ಬೋದು, ಒನ್ ರೇಸ್ ಟು ಒನ್ ಮಾಡ್ಬೋದು, one raise to three, ಈ ತರ ಬೇರೆ ತರ ಏನ್ ಎಷ್ಟಾಗುತ್ತೆ ಅದು ಇನ್ಕ್ರೀಸ್ ಮಾಡೋಕ್ಕೆ ಒಂದು ಪೋರ್ಷನ್ ಸಿಗುತ್ತೆ. ಏನಂದ್ರೆ ಇನ್ ಸ್ಪ್ಲಿಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಶೇರ್ ಮಾತ್ರ ಜಾಸ್ತಿ ಆಗುತ್ತೆ ಹೊರತಾಗಿ ಹಂಡ್ರೆಡ್ ಶೇರ್ ಇದ್ರೆ ಸೊ ಸ್ಪ್ಲಿಟ್ ಮಾಡಿದ್ರೆ ಟೂ ಹಂಡ್ರೆಡ್ ಶೇರು ಆಗುತ್ತೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಅಷ್ಟೇ ಇರುತ್ತೆ, ಏನು ಚೇಂಜ್ ಆಗಲ್ಲ ಇನ್ವೆಸ್ಟ್ಮೆಂಟ್. ಇಲ್ಲಿ ನೋಡಿ ಒಂದು ಸ್ಪ್ಲಿಟ್ ನಾನಿಂದ ಟೂ ರೇಸ್ ಟು ಒನ್ ಇದೆ. ಸೊ ಬಿಫೋರ್ ಸ್ಪ್ಲಿಟ್ ಮತ್ತು ಆಫ್ಟರ್ ಸ್ಪ್ಲಿಟ್ ಜಸ್ಟ್ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನೋಡಿ ಸ್ಪ್ಲಿಟ್. ಸೊ ಬಿಫೋರ್ ಸ್ಪ್ಲಿಟ್ ಎಷ್ಟಿದೆ ನೋಡಿ, Face Value ಬಂದು ಟೆನ್ ರುಪೀಸ್ ಇದೆ. ಸೇರ್ ಬಂದೆಷ್ಟು ಹಂಡ್ರೆಡ್ ಸೇರ್ ಇದಾವೆ. ಪ್ರೈಸ್ ಬಂದೆಷ್ಟು ಫೈವ್ ಹಂಡ್ರೆಡ್ ಇದೆ. ಟೋಟಲ್ ವ್ಯಾಲ್ಯೂ ಎಷ್ಟಿದೆ ಅಂದ್ರೆ ಟೋಟಲ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಫೈವ್ ತೌಸಂಡ್ ಇದೆ. ಸಾರಿ ಫಿಫ್ಟಿ ತೌಸಂಡ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಈ ಎ ಅನ್ನೋ ಕಂಪ್ನಿಯಲ್ಲಿ. ಎ ಅನ್ನೋ ಕಂಪ್ನಿಯಲ್ಲಿ ಇದು ಸ್ಪ್ಲಿಟ್ ಮುಂಚೆನೆ ಇಷ್ಟಿದೆ. ಸ್ಪ್ಲಿಟ್ ಆದ್ಮೇಲೆ ಎ ಅನ್ನೋ ಕಂಪ್ನಿ ಏನಾಗುತ್ತೆ, ಟೂ ರೇಸ್ ಟು ಒನ್ ಮಾಡಿದಾರಲ್ವಾ, ಟೂ ರೇಸ್ ಟು ಒನ್. ಇಲ್ಲಿ ನೋಡಿ Face Value ಬಂದು five rupees, five rupees ten ಇದ್ದದ್ದು ಫೈವ್ ಆಯ್ತು. ಸೊ ಸೇರ್ ಎಷ್ಟು ಅರ್ಲಿಯರ್ ಎಷ್ಟು ಮುಂಚೆ ಎಷ್ಟಿತ್ತು, ಹಂಡ್ರೆಡ್ ಹಂಡ್ರೆಡ್ ಇತ್ತು. ಈಗ ಸೇರ್ ಎಷ್ಟಾದವು ಅಂದ್ರೆ ಟೂ ಹಂಡ್ರೆಡ್ ಆದವು, ಟೂ ಹಂಡ್ರೆಡ್ ಆದವು. ಪ್ರೈಸ್ ಎಷ್ಟು, ಪ್ರೈಸ್ ಟೂ ಫಿಫ್ಟಿ ಆಯ್ತು. ಮೊದ್ಲು ಎಷ್ಟಿತ್ತು, ಫೈವ್ ಹಂಡ್ರೆಡ್ ಇತ್ತು. ಸೊ ಇಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು, ಫಿಫ್ಟಿ ತೌಸಂಡ್ ಆಯ್ತು. ಇಲ್ಲಿ ಏನ್ ಚೇಂಜಸ್ ಆಯ್ತು ಸ್ಪ್ಲಿಟ್ ಮಾಡೋದ್ರಿಂದ? ಫಸ್ಟ್ನೇದು ಏನಪ್ಪ ಅಂದ್ರೆ Face Value ಚೇಂಜ್ ಆಯ್ತು. Face Value ಟೆನ್ ಇಂದ ಫೈವ್ ಬಂತು. ಸೇರ್ ಏನಾದವು ಅಂದ್ರೆ ಸೇರ್ ಜಾಸ್ತಿ ಆದವು. ಮೊದ್ಲು ಎಷ್ಟಂದ್ರೆ ಐನೂರು, ಸಾರಿ ಮೊದ್ಲು ಎಷ್ಟು ಹಂಡ್ರೆಡ್ ಸೇರ್ ಇದ್ವು, ಈಗ ಎರಡ್ನೂರು ಸೇರ್ ಆದವು. ಮೊದ್ಲು ಎಷ್ಟಿತ್ತಂದ್ರೆ ಐನೂರು ರೂಪಾಯಿ ಇತ್ತು ಒಂದು ಸೇರು, ಐನೂರು ರೂಪಾಯಿ ಇತ್ತು, ಇವಾಗ ಎರಡ್ನೂರು ರೂಪಾಯಿ ಇತ್ತು. ಸೊ ವ್ಯಾಲ್ಯೂ ಮಾತ್ರ ಅಷ್ಟೇ ಇದೆ, ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಅಷ್ಟೇ ಇರುತ್ತೆ. ಇಲ್ಲಿ Face Value, ಸೇರ್ಸ್ ಮತ್ತು ಪ್ರೈಸ್ ಚೇಂಜ್ ಆಗ್ತಾ ಹೋಗುತ್ತೆ ಸ್ಪ್ಲಿಟ್ ಮಾಡೋದ್ರಿಂದ. ಸ್ಪ್ಲಿಟ್ ಮಾಡೋದ್ರಿಂದ ಎಲ್ಲರಿಗೂ ಬೈ ಐನೂರು ಕೊಟ್ಟು ಬೈ ಮಾಡಕ್ ಆಗಲ್ಲ ಅಂತ ಒಂದು ಇನ್ವೆಸ್ಟರ್ ಅಟ್ರಾಕ್ಷನ್ಗೋಸ್ಕರ ಇದ್ ಮಾಡ್ತಾರೆ. ಯಾಕೆ ಇದ್ ಮಾಡ್ತಾರೆ ಅಂದ್ರೆ ಒಂದ್ ಏನಂತಂದ್ರೆ ಅವರಿಗೆ ಚೀಪ್ ಆಗಿ ಸಿಗುತ್ತೆ. ಫೈವ್ ಹಂಡ್ರೆಡ್ ಸಿಗಂತ ಸೇರ್ ಏನಾಯ್ತು ಇವಾಗ ಟೂ ಫಿಫ್ಟಿ ಸಿಕ್ತು. ಏನ ಕಂಪ್ನಿ ಏನ ಕಂಪ್ನಿ ಟೂ ಫಿಫ್ಟಿ ಸಿಕ್ತು. ಇನ್ನೊಂದು ಏನಾದ್ರು ಲಿಕ್ವಿಡಿಟಿ ಜಾಸ್ತಿ ಆಯ್ತು. ಅವಾಗ ಏನಂದ್ರೆ ಐನೂರು ಏನಂದ್ರ ಈಗ ಐನೂರು ಅವಾಗ ಒಂದ್ ಒಬ್ರು ಒಂದು ಐನೂರು ಕೊಟ್ಟು ಒಬ್ರು ಬೈ ಮಾಡ್ತಿದ್ರೆ, ಸೊ ಇಲ್ಲಿ ಟೂ ಫಿಫ್ಟಿ ಕೊಟ್ಟು ಇಬ್ರು ಇಲ್ಲಿ ಲಿಕ್ವಿಡಿಟಿ ಜಾಸ್ತಿ ಹೋಗುತ್ತೆ. ಮೇನ್ ಇವ್ರದ್ದು ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಕಂಪ್ನಿ ಸ್ಪ್ಲಿಟ್ ಮಾಡೋ ಉದ್ದೇಶ ಏನಂದ್ರೆ ರಿಟೇಲರ್ ಒಂದು ಅಟ್ರಾಕ್ಷನ್ ಮಾಡೋದು, ಅಟ್ರಾಕ್ಷನ್ ಮಾಡ್ಕೊಂಡು ಗೀಸಿಂದ ಈ ಕಂಪ್ನಿ ಗ್ರೋತ್ ಮಾಡೋ ಸಲಗೆ, ಲಿಕ್ವಿಡಿಟಿ ಜಾಸ್ತಿ ಕ್ರಿಯೇಟ್ ಮಾಡೋ ಸಲಗೆ ಏನ್ ಮಾಡ್ತಾರೆ, ಸ್ಪ್ಲಿಟ್ ಮಾಡ್ತಾರೆ. ಒಂದ್ಸಲ ರೀಕ್ಯಾಪ್ ಮಾಡೋಣ. Face Value ಅಂದ್ರೆ ಒರಿಜಿನಲ್ ವ್ಯಾಲ್ಯೂ ಅಂತ ಹೇಳ್ಬೋದು. ಇದು Face Value ಅಂದ್ರೆ ಕಾನ್ಸ್ಟೆಂಟ್ ಆಗಿರುತ್ತದೆ. ಯಾರಂದ್ರೆ ಇಲ್ಲಿ ಸಾರಿ, ಇದು Face Value ಅಂದ್ರೆ ಒರಿಜಿನಲ್ ವ್ಯಾಲ್ಯೂ, ಇದು ಕಾನ್ಸ್ಟೆಂಟ್ ಇರ್ತದೆ, ಯಾವತ್ತೂ ಚೇಂಜ್ ಆಗಲ್ಲ, ಚೇಂಜ್ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ಈ Face Value ಇಂದ ಏನೇನು ಅವ್ರು ಇಶ್ಯೂ ಮಾಡ್ತಾರೆ ಅಂದ್ರೆ, ಒಂದೇದು ಡಿವಿಡೆಂಡ್ಸ್ ಇಶ್ಯೂ ಮಾಡ್ತಾರೆ, ಸೆಕೆಂಡ್ ಏನಂದ್ರೆ ಆ ಶೇರ್ ಸ್ಪ್ಲಿಟ್ ಮಾಡ್ತಾರೆ ಮತ್ತು ಬೋನಸ್ ಮಾಡ್ತ ಬೋನಸ್ ಕೂಡ ಕೊಡ್ತಾರೆ. ಸೊ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಂಪ್ನಿ ಗ್ರೋತ್ ಮತ್ತು ರಿಟೇಲರ್ಸ್ ಅಟ್ರಾಕ್ಷನ್ ಮಾಡ್ತಾರೆ. ಈ ಸ್ಪ್ಲಿ ಡಿವಿಡೆಂಡ್ಸ್ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಜನ ಇನ್ವೆಸ್ಟರ್ಸ್ ಈ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸ್ಪ್ಲಿಟ್ ಮಾಡೋದ್ರಿಂದ ತುಂಬಾ ಜನ ಬರ್ತಾರೆ. ಸೊ ಬೋನಸ್ ಇಶ್ಯೂ ಮಾಡ್ತಾರೆ. ಈ ಇನ್ವೆಸ್ಟ್ಮೆಂಟ್ ಇಂದ ಇದು ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದ್ ಕಂಪ್ನಿ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಟ್ರಾಕ್ಷನ್ ಆಗುತ್ತೆ. ಸೊ ಇವಾಗ I think ನನಗಿದು Face Value ಬಗ್ಗೆ ಕಂಪ್ಲೀಟ್ ಅರ್ಥ ಆಯ್ತು ಅಂತ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿ, ನಾನು ಕ ರಿಪ್ಲೈ ಮಾಡ್ತೀನಿ. Thank you for watching.